ವೀಕ್ಷಕರೇ, ತಮ್ಮೆಲ್ಲರಿಗೂ ಕೂಡ ಗೊತ್ತು, ಸುಮಂತ್ ಎಂಬಂತಹ ಒಬ್ಬ ಯೂಟ್ಯೂಬರ್, ಗೋಲ್ಡನ್ ಕನ್ನಡಿಗ ಅಂತ ಒಂದು ಯೂಟ್ಯೂಬ್ ಚಾನಲ್ನ ಯೂಟ್ಯೂಬರು, ಮದ್ದೂರ್ನಂತೆ, ನನ್ನ ಮೇಲೆ ತುಂಬಾನೇ ಆರೋಪಗಳನ್ನ ಮಾಡಿದ್ದ. ಏನು ಧರ್ಮಸ್ಥಳದ ವಿರುದ್ಧ ವಿಡಿಯೋವನ್ನ ಮಾಡೋದಕ್ಕೆ ನಾನು ದುಡ್ಡನ್ನ ತಗೊಂಡಿದ್ದೀನಿ, ಮತ್ತೆ ಬೇರೆಯವರಿಗೆ ನಾನು ಫಂಡ್ಸ್ ಅನ್ನ ಮಾಡಿಸಿದ್ದೀನಿ, ಮತ್ತೆ ಆತನಿಗೂ ನಾನು ಫಂಡ್ಸ್ ಅನ್ನ ಮಾಡ್ತೀನಿ ಬಾ ಅಂತ ನನ್ನ ಜೊತೆ ಕರೆದಿದ್ದೀನಿ ಅಂತ ಅವನಲ್ಲಿ ಹೇಳಿದ್ದಾನೆ. ಅಂಡ್ ಅದರ ಜೊತೆಗೆ ನನ್ನ ಹತ್ರ ಏನು ಕ್ಯಾಮ್ರಾ ಇದೆ, ಕ್ಯಾಮ್ರಾವನ್ನು ಸಹ ಈಗ ಯಾರು ಸೌಜನ್ಯ ಪರ ಹೋರಾಟಗಾರರಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನನಗೆ ಕೊಡಿಸಿದ್ದಾರೆ ಅಂತ ಅವನಲ್ಲಿ ಹೇಳಿದ್ದಾನೆ. ಸೊ ಇಷ್ಟೆಲ್ಲ ಅಲಿಗೇಷನ್ಸ್ ಗಳನ್ನ ಮಾಡಿದ್ದಾನೆ. ಗೊತ್ತು ಎಲ್ರಿಗೂ ಇವೆಲ್ಲ ಸುಳ್ಳು ಅಂತ. ನ್ಯೂಸ್ ಚಂದನಣ್ಣ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಮಾಡಾಕ್ತು, ಅವನ ಹಿಂದೆ ಇದ್ದಂತ ವ್ಯಕ್ತಿಗಳನ್ನು ಸಹ ಎಕ್ಸ್ಪೋಸ್ ಮಾಡಾಕ್ತು. ಅವನದು ತುಂಬಾ ಆಡಿಯೋಸ್ಗಳು ವೈರಲ್ ಆದ್ವು. ಆದ್ರೆ ಇದುವರೆಗೂ ನಾನು ಅವನಿಗೆ ನನ್ನ ವಿರುದ್ಧ ಏನ್ ಹೇಳಿದ್ಯಾ, ಅದಕ್ಕೆ ದಾಖಲೆ ತೋರಿಸು ಅಥವಾ ಅದಕ್ಕೆ ಟಾಂಗ್ ಕೊಡುವಂತ ಒಂದು ವಿಡಿಯೋನ ಮಾಡಿರಲಿಲ್ಲ. ಬಟ್ ನೆಕ್ಸ್ಟ್ ನಾನು ಏನು ಕೇಳೋದಿಲ್ಲ, ದಾಖಲೆ ತೋರಿಸು ಹಾಗೆ ಹೇಗೆ ಅಂತ. ಯಾಕಂದ್ರೆ ನಾನೀಗ ಆಲ್ರೆಡಿ ಅದ್ರ ಬಗ್ಗೆ ಮಾತನಾಡಿ ಆಗಿದೆ ಬೇರೆ ಮಾಧ್ಯಮಗಳಲ್ಲಿ. ಸೊ ನಾನು ಈ ಒಂದು ವಿಡಿಯೋದಲ್ಲಿ ಅವನಿಗೆ ಹೇಳುವಂಥದ್ದು ಇಷ್ಟೇನೆ, ನನಗೆ ನೀನು ಫ್ರೆಂಡ್ ಅಂತ ಹೇಳಿದ್ಯಲ್ವಾ, ಅಷ್ಟೊಂದು ಪ್ರೂವ್ ಮಾಡು ಸಾಕು. ಏನೋ 5 ವರ್ಷದಿಂದ ಫ್ರೆಂಡ್ ಅಂತ ಹೇಳ್ತೀಯ, 4 ವರ್ಷದಿಂದ ಹೇಳ್ತಾನೆ, ಇನ್ನೊಂದ್ ಕಡೆ 2 ವರ್ಷದಿಂದ ಫ್ರೆಂಡ್ ಅಂತ ಹೇಳ್ತಾನೆ.
4 ವರ್ಷದಿಂದ.
ಅಷ್ಟೊಂದು ಪ್ರೂವ್ ಮಾಡಪ್ಪ ಸಾಕು ನೀನು. ಅಷ್ಟೊಂದು ಪ್ರೂವ್ ಮಾಡಿದ್ರೆ ನೆಕ್ಸ್ಟ್ ನೀನ್ ಏನೇ ಆರೋಪ ಮಾಡಿದ್ರು ನಾನು ಖಂಡಿತವಾಗ್ಲೂ ನಾನು ಓಡಿಸ್ಕೊಳ್ತೀನಿ. ಫಸ್ಟ್ ಆಫ್ ಆಲ್ ನಿನಗೆ ನಾನು ಯಾವ ಊರು ಅನ್ನೋದೇ ಗೊತ್ತಿಲ್ಲ. ಏನ್ ಹೇಳಿದಾನೆ ನಿಮ್ಮ ಹತ್ರ?
ಹ್ಮ್ ಹ್ಮ್ ಯಾವುದು ಶ್ರೀರಂಗಪಟ್ಟಣನೋ ಏನೋ ಏನು ಹೇಳಿದ್ರು.
ಶ್ರೀರಂಗಪಟ್ಟಣ, ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ಅಂತ ಹೇಳಿದ್ದಾನೆ. ನನ್ನೂರು ಬಂದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ. ಸೊ ಅದೇ ಈಗ ನಾನು ಎಕ್ಸ್ಪೋಸ್ ಮಾಡೋ ಅವಶ್ಯಕತೆ ಇಲ್ಲ. ಅವನೇ ಈಗ ತುಂಬಾನೇ ಏನದು ಆಡಿಯೋ ರೆಕಾರ್ಡಿಂಗ್ ಗಳನ್ನ ಲೀಕ್ ಮಾಡಿಸ್ಕೊಂಡು ಎಕ್ಸ್ಪೋಸ್ ಆಗಿದ್ದಾನೆ. ಇದರಿಂದ ಹೇಳ್ತಾರಲ್ಲ, ಒಂದು ಚಿಕ್ಕ ಮೀನಿಂದ ಒಂದು ದೊಡ್ಡ ಮೀನು ಇರುತ್ತೆ ಅಂತ. ಸೊ ಅದು ಪ್ರೂವ್ ಆಗೋಯ್ತು. ಇದೀಗ ಕಾಲ್ ರೆಕಾರ್ಡಿಂಗ್ ಏನು ಎಲ್ಲ ಕಡೆ ಹರಿಬಿಟ್ಟಿದ್ರು. ಸೊ ಆ ಹುಡುಗನ ಹತ್ರನೇ ನಾನೀಗ ಮಾತನಾಡ್ತೇನೆ.
ಹಾಗೆ.
ಬ್ರೋ, ಈಗ ಏನೆಲ್ಲ ಹೇಳಿದ್ದ ಬ್ರೋ ಅವನು, ಮತ್ತೆ ನಿಮ್ಗೆ ಯಾವ ತರ ಥ್ರೆಟ್ ಕಾಲ್ ಅನ್ನ ಮಾಡ್ತಾ ಇದ್ದಾನೆ?
ಅದೇ ಈಗ ಅವರು ನನ್ನ ಜೊತೆ ಏನೇನೆಲ್ಲ ಮಾತಾಡಿದ್ದಾರೆ ಅದು ಪಿನ್ ಟು ಪಿನ್ ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಅವರು ಇವ್ರಿಗೆಲ್ಲ ಧರ್ಮಸ್ಥಳದಲ್ಲಿ ಇವ್ರ ಮೇಲೆ ಹಲ್ಲೆ ಆಯ್ತು, ಅದೆಲ್ಲ ಪ್ರೀ ಪ್ಲಾನ್, ಇದೆಲ್ಲ ನನ್ನ ಹತ್ರ ಮಾತಾಡಕ್ ಸ್ಟಾರ್ಟ್ ಮಾಡ್ದಾಗಿದ್ದ ನಾನು ಅವ್ರು ಮಾತಾಡಿರೋದನ್ನೆಲ್ಲ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ. ಅವ್ರು ಏನೇನೆಲ್ಲ ಷಡ್ಯಂತ್ರ ಮಾಡಿದ್ರು, ಏನೇನೆಲ್ಲ ಮಾಡ್ತಿದ್ದಾರೆ ಎಲ್ಲ ರೆಕಾರ್ಡ್ಸ್ ಇದೆ. ಒಂದೊಂದಾಗಿ ಎಲ್ಲಾನು ಯೂಟ್ಯೂಬ್ ಅಲ್ಲಿ ಬಿಡ್ತಾ ಹೋಗ್ತೀನಿ. ಅದಾದ್ಮೇಲೆ ಈಗ ಜನಗಳಿಗೆಲ್ಲ ಗೊತ್ತಾಗ್ಬಿಟ್ಟಿದೆ ಈಗ ಸುಮಂತ್ ಏನ್ ಮಾಡ್ತಾ ಇದ್ದಾರೆ, ಅವ್ರು ಯಾರ ಜೊತೆ ಸೇರ್ಕೊಂಡು ಏನೇನ್ ಮಾಡ್ತಾ ಇದಾರೆ ಅಂತ ಜನಗಳಿಗೆಲ್ಲ ಗೊತ್ತಾಗಿದೆ. ಆದ್ರೆ ಅವ್ರು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗ್ಬೇಕು. ಹಾಗೆ ಅಲ್ಲಿ ಏನೇನು ನಡೀತಿದ್ಯೋ ಅದೆಲ್ಲ ಸತ್ಯ ಹೊರಗಡೆ ಬರಬೇಕು. ಅಲ್ಲಿವರೆಗೂ ಮತ್ತೆ ಸೌಜನ್ಯ ತಾಯಿಗೆ ನ್ಯಾಯ ಸಿಗ್ಬೇಕು. ಅಲ್ಲಿಗಂಟು ಎಲ್ಲ ಹೋರಾಡೋಣ. ಇದ್ರ ಜೊತೆಗೆ ಇವ್ರ ಮೇಲೆಲ್ಲ ಹಲ್ಲೆ ಆಯ್ತು. ಅವರು ನನ್ನ ಹತ್ರ ಏನ್ ಹೇಳ್ಕೊಂಡಿದ್ರು ಅಂದ್ರೆ, ಇವರು 4 ವರ್ಷದಿಂದ ಫ್ರೆಂಡು, ನೀವ್ಯಾವ ಫ್ರೆಂಡು, ನಂಗೆ ಇವರು ನಿಮ್ಗಿಂತ ಫ್ರೆಂಡು, ಇವ್ರಿಗೆ ಹೊಡೆದಿದ್ದು ಪಾಪ ನಂಗೆ ನ್ಯಾಯ ಅನ್ನಿಸ್ಲಿಲ್ಲ, ಬೇಜಾರಾಯ್ತು, ಆ ಥರ ಎಲ್ಲ ಹೇಳ್ಕೊತಾ ಇದ್ರು. ಅದನ್ನ ನಾನು ರೆಕಾರ್ಡ್ ಕೂಡ ಮಾಡ್ಕೊಂಡು ಎಲ್ಲ ಕಡೆ ಶೇರ್ ಮಾಡಿದೀನಿ.
ನೀವು ಅದನ್ನ ಕೇಳಿಸ್ಕೊಂಡಿರ್ತೀರಾ, ಅಲ್ಲೇ ಗೊತ್ತಾಗ್ತಿದೆ ಇವ್ರಿಗೆ ಹೊಡೆದಿರೋದೆಲ್ಲ ಪ್ರೀ ಪ್ಲಾನ್ ಅಂತ. ಇದ್ರಿಂದ ಯಾರ್ಯಾರಿದ್ದಾರೆ, ಯಾರ್ಯಾರೆಲ್ಲ ಸೇರ್ಕೊಂಡು ಪ್ರೀ ಪ್ಲಾನ್ ಮಾಡಿದ್ದು, ಯಾಕೆ ಮಾಡಿದ್ದು, ಅದೆಲ್ಲ ಸುಮಂತ್ ಅವ್ರಿಗೆ ಗೊತ್ತಿರುತ್ತೆ. ಮುಂದಿನ ದಿನದಲ್ಲಿ ನಿಮ್ಗೆಲ್ಲ ಗೊತ್ತಾಗುತ್ತೆ.
ಅಂಡ್ ಇನ್ನೊಂದು ಕೊನೆಯದಾಗಿ ಇದು ಧರ್ಮಸ್ಥಳದ ಪೊಲೀಸ್ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ನಿಮ್ಮ ಮೇಲೆ ನನಗೆ ಕಂಪ್ಲೀಟ್ ಆಗಿ ರೆಸ್ಪೆಕ್ಟ್ ಇದೆ. ಯಾಕಂದ್ರೆ ನೀವು ಅವತ್ತು ನನ್ನ ಜೀವವನ್ನ ಕಾಪಾಡಿದ್ರ. ಅವತ್ತು ನೀವು ಬರ್ಲಿಲ್ಲ ಅಂದಿದ್ರೆ ನಮ್ಮ ಒಂದು ಜೀವನ ಉಳಿತಾ ಇರಲಿಲ್ಲ. ಯಾರು ಅಲ್ಲಿ ಒಬ್ರು PC ಬಂದು ಕಾಪಾಡಿದ್ರು, ಅವ್ರ ಹೆಸರು ನಂಗೆ ಗೊತ್ತಾಗ್ತಿಲ್ಲ. ಅದಾದ ನಂತರ PSI Samarth ಅವರು ಅವರೇ ಖುದ್ದಾಗಿ ಬಂದು ನಮ್ಮ ಸ್ಟೇಟ್ಮೆಂಟ್ ಎಲ್ಲ ತಗೊಂಡ್ರು. ಬಟ್ ಬೇಜಾರಾಗುವಂತ ಒಂದು ವಿಷಯ ಏನು ಅಂದ್ರೆ, ಇದುವರೆಗೂ ನಮ್ಮ ಮೇಲೆ ಅಷ್ಟು ಜನ ಹಲ್ಲೆ ಮಾಡಿದ್ರು, 15-20 ಜನ. ಅದರಲ್ಲಿ ಒಬ್ರು ಅರೆಸ್ಟ್ ಆಗಿದ್ದ ಬಿಟ್ರೆ ಇನ್ಯಾರು ಕೂಡ ಅರೆಸ್ಟ್ ಆಗ್ಲಿಲ್ಲ. ಗೊತ್ತು, ನಿಮ್ಮ ಮೇಲೆ ಪ್ರೆಷರ್ ಇರುತ್ತೆ, ಅರ್ಥ ಮಾಡ್ಕೊಳ್ತೀವಿ. ಬಟ್ ಈಗ ಹೇಳುವಂಥದ್ದು ಏನು ಅಂದ್ರೆ, ನಿಮ್ಗೂ ಕೂಡ ಈ ವಿಷಯ ಗೊತ್ತಿತ್ತಾ ಇಲ್ವಾ ಅನ್ನೋಂಥದ್ದು ಗೊತ್ತಿಲ್ಲ. ಇದೊಂದು ಪ್ರೀ ಪ್ಲಾನ್ ಅನ್ನುವಂಥದ್ದು, ಈ ಒಂದು ಪ್ರೂಫ್ ಸಿಕ್ಕಿದೆ ಅಂತಾನೆ ಹೇಳ್ಬೋದು, ಒಂದು ಪ್ರೀ ಪ್ಲಾನ್ ಅಟ್ಯಾಕ್ ಅನ್ನುವಂಥದ್ದು. ಸೊ ದಯವಿಟ್ಟು ಈಗ ಏನು ನಮ್ಮ ಮೇಲೆ ಅಟ್ಯಾಕ್ ಅನ್ನ ಮಾಡಿದ್ರು, ಸೊ ಅವ್ರು ಬೇಡ, ಅಟ್ಲೀಸ್ಟ್ ಪ್ರೀ ಪ್ಲಾನ್ ಅನ್ನುವಂಥದ್ದು ವಿಷಯ ತಿಳ್ಕೊಂಡಂತಹ ಹುಡುಗನೇ ಈಗ ಬಾಯ್ಬಿಟ್ಟು ಹೇಳಿದಾನೆ, ಅವನನ್ನ ವಿಚಾರಣೆಗೆ ತಗೊಂಡು. ಸೊ ದಯವಿಟ್ಟು ನಮ್ಗೆ ನ್ಯಾಯವನ್ನ ಕೊಡಿಸ್ಬೇಕು. ಈಗ ನೋಡಿ, ಅವ್ರು ಎಲ್ಲರೂ ಕೂಡ ಈಗ ಬೇಲ್ ತಗೊಂಡು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಮತ್ತೆ ಅವರು ಹಲ್ಲೆಗೆ ಯತ್ನಿಸಿದ್ದಾರೆ ಕುಡ್ಲ ರ್ಯಾಂಪೇಜ್ ಅಜಯ್ ಅವ್ರ ಮೇಲೆ ಈಗ ಒಂದು 4-5 ದಿನಗಳ ಹಿಂದೆ. ಸೊ ನಾವುಗಳು ಈ ಒಂದು ಮಾತನ್ನ ಹೇಳ್ಬಾರ್ದು ಆಕ್ಚುಲಿ, ಆಗ್ಲೇ ಹೇಳ್ದಂಗೆ ನಿಮ್ಮ ರೆಸ್ಪೆಕ್ಟ್ ಇದೆ, ಬಟ್ ಕಾರಣಾಂತರಗಳಿಂದ ಹೇಳ್ಬೇಕಾಗ್ಬರುತ್ತೆ. ಅಥವಾ ಬೇರೆಯವರೆಲ್ಲರೂ ಕೂಡ ಅನ್ಕೊಳ್ಳುವಂಥದ್ದು, ಮುಂದೆ ಏನಾದ್ರು ಆಯ್ತು ಅಂದ್ರೆ ನೀವೇ ಅದಕ್ಕೆ ಪೊಲೀಸ್ನವರೇ ನೇರ ಹೊಣೆ ಆಗಿರ್ತೀರಾ. ಸೊ ನೀವುಗಳು ಅವ್ರನ್ನ ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕ ನಂತರವೂ ಕೂಡ ಅವ್ರಿಗೆ ಶಿಕ್ಷೆನ ಕೊಡಿಸ್ಲಿಲ್ಲ ಅಂದ್ರೆ, ಸೊ ಮುಂದೆ ನಮ್ಗೆ ಏನಾದ್ರು ಹಲ್ಲೆ ಆಯ್ತು ಅಂದ್ರೆ ಆಗ್ಲೇ ಹೇಳ್ದಾಗೆ ನೀವೇ ಕಾರಣ ಆಗ್ತೀರಾ ಅನ್ನುವಂಥದ್ದನ್ನ ನಾವು ಹೇಳ್ಬೇಕಾಗುತ್ತೆ. ನಾನು ಹೇಳಿಲ್ಲ ಅಂದ್ರೂ ಜನಗಳು ಹೇಳ್ತಾರೆ. ಸೊ ದಯವಿಟ್ಟು ಈಗಲಾದ್ರೂ ಎಚ್ಚೆತ್ಕೊಂಡು ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀನಿ. ಅದರ ಜೊತೆಗೆ 13ನೇ ಪಾಯಿಂಟ್ ನಲ್ಲಿ ಏನು ಕೂಡ ಸಿಗಲ್ಲ ಅಂತ ಗೊತ್ತಿತ್ತು ಅಂತ ಅವನು ಕೂಡ ಅಲ್ಲಿ ಹೇಳ್ಕೊಂಡಿದ್ದಾನೆ. ಸೊ ಅದನ್ನು ಕೂಡ ತನಿಖೆಯನ್ನ ಮಾಡಬೇಕು, ಅದು ಹೇಗೆ ಗೊತ್ತಿತ್ತು ಅವನಿಗೆ ಅಲ್ಲಿ ಸಿಗಲ್ಲ ಅನ್ನುವಂಥದ್ದನ್ನು ಸಹ. ಏನು ಅಂದ್ರೆ ತಟ್ಕಾಲೆಲ್ಲ ಬಂದಿದೆ, ಈಗ ಅವನಿಗೆ ಎದುರ್ಕೊಳ್ಳುವಂತದ್ದು ಅವಶ್ಯಕತೆ ಇಲ್ಲ. ಬಟ್ ಅವನ ಹಿಂದೆ ಇರುವಂತವ್ರು ಗೊತ್ತು, ಏನಾದ್ರೂ ಮಾಡ್ಬೋದು. ಸೊ ಅವ್ರೆಂಥವ್ರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತು. ಸೊ ಆ ಕಾರಣದಿಂದ ಇವ್ರಿಗೆ ಆಗ್ಲೇ ಹೇಳ್ದಂಗೆ ಧೈರ್ಯವನ್ನು ತುಂಬಬೇಕು. ಮತ್ತೆ ಏನಾದ್ರು ಆದ್ರೆ ಡೈರೆಕ್ಟ್ ಆಗಿ ಅವರೇ ಕಾರಣ ಆಗ್ತಾರೆ. ಆ ಕಾರಣದಿಂದ ನಾನು ಇವತ್ತು ಇವ್ರನ್ನ ಮಾತನಾಡ್ಸೋದಕ್ಕೆ ಬಂದಿರೋದು. ಅದ್ರ ಜೊತೆಗೆ ಈಗ ಥ್ರೆಟ್ ಕಾಲ್ ಅನ್ನ ಮಾಡಿದ್ದಾನೆ. ಸೊ ಆ ಕಾರಣದಿಂದ ಇವರ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ದೂರನ್ನು ಕೂಡ ದಾಖಲು ಮಾಡ್ತಾ ಇದೀವಿ. ಆಕ್ಚುಲಿ ನಮ್ಗಿದು ಬೇಕಾಗಿರ್ಲಿಲ್ಲ, ಯಾಕಂದ್ರೆ ಈಗ ಅವನೊಬ್ಬ ಕ್ರಿಯೇಟರ್ ಏನೋ, ನಾನು ಆ ಒಂದು ಯೂಟ್ಯೂಬ್ ಚಾನಲ್ ಅನ್ನ ನಾನು ಗಮನಿಸ್ತಾ ಇದ್ದೆ, ವಿಡಿಯೋಗಳು ಸಜೆಸ್ಟ್ ಆಗ್ತದೆ, ಸಬ್ಸ್ಕ್ರೈಬ್ ಅಂತೂ ಆಗಿರ್ಲಿಲ್ಲ. ಯಾಕಂದ್ರೆ ಪರಿಚಯ ಆದಾಗ ನಾನು ಏನೋ ಹೇಳಿದ್ದೆ ಅನ್ಕೊಂಡು ಸುಮ್ಮನೆ ಆಗಿದ್ದೆ. ಕ್ಲೋಸ್ ಇದ್ರೆ ನಾನು ಸಬ್ಸ್ಕ್ರೈಬ್ ಆಗ್ತಾ ಇರಲಿಲ್ಲ. ಬಟ್ ಅವ್ನು ಹೇಳ್ದಂಗೆ ಆಕ್ಚುಲಿ ಪರಿಚಯನೇ ಇಲ್ಲ, ಒಂದ್ ರೀತಿ ಭೇಟಿ ಮಾಡಿ ಹೋಗಿರುವಂತದ್ದು. ಸೊ ಸಜೆಸ್ಟ್ ಆಗ್ಬೇಕಾದ್ರೆ ನಾನು ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೆ, ನೋಡಿದಾಗ ಗೊತ್ತಾಗ್ತಿತ್ತು ಅವನು ಏನೋ ನಮ್ಮ ಅಪೋಸಿಟ್ ವಿಡಿಯೋವನ್ನ ಮಾಡ್ತಾ ಇದ್ದ ಅಂದ್ರೆ ನಾವೊಂದು ಸೈಡ್ ಅನ್ನ ತೋರಿಸ್ತಾ ಇದೀವಿ ಅಂದ್ರೆ ಅವನೊಂದು ಸೈಡ್ ಅನ್ನು ತೋರಿಸ್ತಾ ಇದ್ದ, ತೋರಿಸ್ಲಿ ಅನ್ಕೊಂಡು ಸುಮ್ಮನೆ ಇದೆ. ಬಟ್ ಯಾವಾಗ ನಾವುಗಳು ಟ್ರಿಗರ್ ಆಗಿದ್ದು ಅಂದ್ರೆ ಯಾವಾಗ ಅವ್ನು ನನ್ನ ಮೇಲೆ ಈ ಸುಳ್ಳು ಆರೋಪಗಳನ್ನ ಹೇಳ್ತಾನೆ, ಅದರಲ್ಲೂ ಪರಿಚಯ ಇದ್ದವನ ನನಗೆ ಈ ರೀತಿ ಹೇಳ್ತಾನೆ ಅಂತ ಹೇಳ್ತಾನೆ. ಸೊ ಅದು ನಮಗೆ ಟ್ರಿಗರ್ ಮಾಡ್ತು ಅಂತ ಹೇಳ್ಬೋದು. ಸೊ ಇರ್ಲಿ, ಎಕ್ಸ್ಪೋಸ್ ಆಗಿ ಆಯ್ತು. ಬಟ್ ಈಗ ಅದೇ ಇವ್ರಿಗೆ ಧೈರ್ಯವನ್ನು ತುಂಬಬೇಕಾಗಿತ್ತು. ಬಟ್ ನೋಡ್ತಾ ಇರುವಂತವರಲ್ಲಿ ದಯವಿಟ್ಟು ಮನವಿ ಮಾಡ್ಕೊಳ್ಳುವಂಥದ್ದು ಏನು ಅಂದ್ರೆ, ನಮ್ಗೆ ಯಾವ ರೀತಿ ನೀವು ಧೈರ್ಯವನ್ನ ತುಂಬಿದ್ರಿ, ಸೊ ಅದೇ ರೀತಿ ಸೊ ಚೇತನ್ ಅವ್ರಿಗೂ ಧೈರ್ಯವನ್ನ ತುಂಬಬೇಕು. ಇನ್ನ ನಾಳೆ ನಾಡಿದ್ರಲ್ಲಿ ಇನ್ನೂ ತುಂಬಾನೇ ನಮ್ಮ ಮೇಲೆ ಷಡ್ಯಂತ್ರ ಮಾಡಿರುವಂತಹ ಎಕ್ಸ್ಕ್ಲೂಸಿವ್ ಆಡಿಯೋಗಳು ಇವ್ರ ಹತ್ರ ಇದೆ. ಸೊ ಅದೆಲ್ಲವನ್ನು ಕಡೆ ಬಿಡುಗಡೆ ಮಾಡ್ತಾರೆ. ಸೊ ಈತನಿಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀವಿ.
ಹಾಗೆ ನನ್ನ ನೋಡಿದ್ಮೇಲೆ ಯಾರು ಇವನು, ಇವರು ಯೂಟ್ಯೂಬ್ ಮಾಡ್ತಿದ್ದ ಅಂತೆಲ್ಲ ಡೌಟ್ ಬರುತ್ತೆ. ಹೌದು, ನಾನು ಕೂಡ ಯೂಟ್ಯೂಬ್ ನ ಸ್ಟಾರ್ಟ್ ಮಾಡಿದೀನಿ. ಚೇತು ವ್ಲಾಗ್ಸ್ ಅಂತ ಯೂಟ್ಯೂಬ್ ಅಲ್ಲಿ ಇದೆ, ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಚೇತು ವ್ಲಾಗ್ಸ್ ಅಂತ ಇದೆ. ಹಾಗೆ ಇನ್ನೊಂದು ಟ್ರೆಂಡಿಂಗ್ ನ್ಯೂಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಇವಾಗ ಈ ತನಿಖೆಗೆ ಅಂದ್ರೆ ನನ್ನ ಹತ್ರ ಯಾವ್ಯಾವೆಲ್ಲ ಆಡಿಯೋ ಇದೆ, ನಾನೇನೆಲ್ಲ ಮಾತಾಡ್ಬೇಕು, ಅದನ್ನ ಟ್ರೆಂಡಿಂಗ್ ನ್ಯೂಸ್ ಅನ್ನೋ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತಾ ಇದ್ದೀನಿ. ನೀವು ಕೂಡ ನೋಡಿರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಾ. ಇನ್ಮೇಲೆ ನಾನು ಅಪ್ಡೇಟ್ಸ್ ನ ಅದ್ರೊಳಗಡೆನೆ ಕೊಡ್ತೀನಿ, ಏನೇ ಇದ್ರು ಅದ್ರೊಳಗಡೆನೆ ಹೇಳ್ತೀನಿ. ಇದಿಷ್ಟು ನನ್ನ ಬಗ್ಗೆ.
ಇದರ ಅವಶ್ಯಕತೆ ಇಲ್ಲ. ಜನಗಳು ಈಗ ಎಲ್ಲ ಸತ್ಯ ಬಯಲಾಗ್ತಿದೆ. ಸೊ ಜನಗಳು ಸಪೋರ್ಟ್ ಇದ್ದಾರೆ, ಖಂಡಿತವಾಗ್ಲೂ ಭಯಪಡೋ ಅವಶ್ಯಕತೆ ಇಲ್ಲ. ಎಸ್, thank you. ಮತ್ತೆ ಮುಂದಿನ ವಿಡಿಯೋಸ್ಗಳಲ್ಲಿ ಸಿಗ್ತೀನಿ. ಇನ್ನ ತುಂಬಾ ಬಯಲು ಮಾಡುವಂಥದ್ದು ಇದೆ, ಯಾವ ರೀತಿ ನಮ್ಮ ಮೇಲೆ ಷಡ್ಯಂತ್ರ ಮಾಡಿದ್ದಾರೆ ಅನ್ನುವಂಥದ್ದು, ಮತ್ತೆ ಮಾಧ್ಯಮಗಳು ಈ ಸುಳ್ಳು ಸುದ್ದಿಗಳನ್ನು ಹಬ್ಬಿಸ್ತಾ ಇದ್ದಾರೆ. ಸೊ ಗೊತ್ತು ಎಲ್ರಿಗೂ, ಬಟ್ ಆದ್ರೂ ಇನ್ನೂ ಕೆಲವು ಜನ ಅದನ್ನ ನಂಬ್ಕೊಂಡು ಇನ್ನು ನಮಗೆ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ, ನಿಜಾನ ನಿಜಾನ ಅಂತ. ಅದು ಕೂಡ ಸದ್ಯದಲ್ಲೇ ಬಯಲಾಗುತ್ತೆ. Yes, thank you.